ಆತ್ಮೀಯ ಪೌರ ಕಾರ್ಮಿಕ ಬಂಧುಗಳೇ, ತಮ್ಮೆಲ್ಲರಿಗೂ ತಿಳಿದಿರುವಂತೆ ಎರಡು ಸಾವಿರದ ಹದಿನೇಳರಲ್ಲಿ ಪೌರ ಕಾರ್ಮಿಕರನ್ನ ನೇರ ನೇಮಕಾತಿ, ನೇರ ವೇತನಕ್ಕೆ ಸಂಬಂಧಪಟ್ಟಂತೆ ನಿರಂತರವಾದಂಥ ಹೋರಾಟಗಳನ್ನು ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಕಳೆದ ಜುಲೈ ತಿಂಗಳಿನಲ್ಲಿ ಹತ್ತು ದಿನಗಳ ಕಾಲ ನೀವು ನಿರಂತರವಾದಂಥ ಹೋರಾಟಗಳನ್ನು ಮಾಡಿದರ ಪರಿಣಾಮವಾಗಿ ಅವತ್ತಿನ ದಿವಸ ಪಾಲಿಕೆ ಆಯುಕ್ತರು ಹದಿನೈದು ದಿನಗಳಲ್ಲಿ ಪೌರ ಕಾರ್ಮಿಕರನ್ನ ನೇರ ನೇಮಕಾತಿ ಆದೇಶ ಪತ್ರವನ್ನು ನೀಡುತ್ತೇವೆ ಅನ್ನುವಂಥದ್ದು, ಅದರ ಜೊತೆಗೆ ಏಳ್ನೂರ ತೊಂಬತ್ತೊಂಬತ್ತು ಪೌರ ಕಾರ್ಮಿಕರ ನೇರ ವೇತನ ಪಾವತಿಗೆ ಸರ್ಕಾರದಿಂದ ಅನುಮೋದನೆಯನ್ನು ಪಡೆಯುತ್ತೇವೆ ಅನ್ನುವಂಥ ಭರವಸೆಯನ್ನು ಏನು ನೀಡಿದ್ರು ಅದು ಹುಸಿಯಾಗಿದೆ. ಆರು ತಿಂಗಳು ಗತಿಸಿದರೂ ಈವರೆಗೂ ಕೂಡ ನೇರ ನೇಮಕಾತಿ, ನೇರ ವೇತನ ಆಗಿಲ್ಲ. ಅಲ್ಲದೆ ಪೌರ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಾಗಿತ್ತು, ಈವರೆಗೂ ಕೂಡ ಈಡೇರಿಸಿಲ್ಲ. ಹಾಗಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಒಟ್ಟು ಎಂಟುನೂರ ಎಪ್ಪತ್ತು ಪೌರ ಕಾರ್ಮಿಕರನ್ನು ಈ ಕೂಡಲೇ ನೇರ ನೇಮಕಾತಿ ಮಾಡಿಕೊಳ್ಬೇಕು, ಏಳ್ನೂರ ತೊಂಬತ್ತೊಂಬತ್ತು ಗುತ್ತಿಗೆ ಪೌರ ಕಾರ್ಮಿಕರನ್ನ ನೇರ ಪಾವತಿ ಒಳಪಡಿಸಬೇಕು ಅನ್ನುವಂಥ ಬೇಡಿಕೆ ಜೊತೆಗೆ ಸಂಘದ ವಿವಿಧ ಪ್ರಮುಖ ಬೇಡಿಕೆಗಳು ಅಂದರೆ ಯಾರು ಪೌರ ಕಾರ್ಮಿಕರು ಸೇವೆಯಲ್ಲಿ ನಿವೃತ್ತಿ ಹೊಂದಿದ್ದಾರೆ ಮತ್ತು ಯಾವ ಪೌರ ಕಾರ್ಮಿಕರು ಸೇವೆಯಲ್ಲಿ ಮೃತಪಟ್ಟಿದ್ದಾರೆ ಅವರ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಮತ್ತು ನಿವೃತ್ತಿ ಹೊಂದಿದ ಪೌರ ಕಾರ್ಮಿಕರಿಗೆ ಪ್ರತಿ ತಿಂಗಳ ಐದು ಸಾವಿರ ರೂಪಾಯಿ ನಿವೃತ್ತಿ ವೇತನ ಕೊಡುವಂಥದ್ದು, ಅದರ ಜೊತೆಗೆ ಪೌರ ಕಾರ್ಮಿಕರು ಮೃತಪಟ್ಟಲ್ಲಿ ಅವರ ಅಂತ್ಯ ಸಂಸ್ಕಾರಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ನೀಡಬೇಕು ಅನ್ನುವಂಥದ್ದು, ಅದರ ಜೊತೆಗೆ ಎಲ್ಲ ಪೌರ ಕಾರ್ಮಿಕರಿಗೂ ಕೂಡ ರಾಜೀವ್ ಗಾಂಧಿ ವಸತಿ ಯೋಜನೆ ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳನ್ನು ಉಚಿತವಾಗಿ ಮನೆಗಳನ್ನು ನಿರ್ಮಿಸಿ ಕೊಡಬೇಕು ಅನ್ನುವಂಥ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇದೇ ಹನ್ನೊಂದನೇ ತಾರೀಕಿಗೆ ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಬೃಹತ್ವಾದಂಥ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆಮರಣ ಉಪವಾಸ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಈ ಬಗ್ಗೆ ನಾವು ಸುದ್ದಿಗೋಷ್ಠಿಯನ್ನು ನಡೆಸಿ ತಮಗೆ ತಿಳಿಸುವುದೇನೆಂದರೆ, ತಾವು ಬುಧವಾರ ದಿವಸ ಹಾಫ್ ಡೇ ಕೆಲಸ ಇರೋದರಿಂದ ಹತ್ತು ಗಂಟೆವರೆಗೂ ಕೆಲಸ ಮುಗಿಸ್ಕೊಂಡು ನೇರವಾಗಿ ಹತ್ತು ಗಂಟೆಗೆ ಯೂನಿಫಾರ್ಮು ಮತ್ತು ಪೊರಕೆಯೊಂದಿಗೆ ಅಂದರೆ ಕಸಬರಗಿಯೊಂದಿಗೆ ತಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರ ಕಚೇರಿಯಲ್ಲಿ ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ, ಇದು ಯಾಕಂದರೆ ಈಗ ಬೆಳಗಾವದಲ್ಲಿ ಸುವರ್ಣಸೌಧ ಅಧಿವೇಶನ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕಿ ನಮ್ಮ ಕೆಲಸವನ್ನು ಮಾಡಿಕೊಳ್ಬೇಕಾಗಿ.
ಜೈ ಭೀಮ್ ಪೌರ ಕಾರ್ಮಿಕ ಬಂಧುಗಳೇ, ಎಲ್ಲ ಪೌರ ಕಾರ್ಮಿಕರು ಹನ್ನೊಂದನೇ ತಾರೀಕು ಬುಧವಾರ ಆಗ್ತೈತಿ. ಹನ್ನೊಂದನೇ ತಾರೀಕಿಗೆ ಎಲ್ಲರೂ ಆಪಡೆ ಕೆಲಸ ಇರೋದ್ರಿಂದ ಕೆಲಸ ಮುಗಿಸ್ಕೊಂಡು ಸೀದಾ ಡ್ರೆಸ್ ಹಾಕ್ಕೊಂಡು ಕಸ್ಬರಿಗೆ ತೊಗೊಂಡು ಇಲ್ಲಿಗೆ ಬರ್ರಿ ಅಕ್ಕಾರ. ಯಾಕಂತಂದು ಹೇಳಿದ್ರೆ ನಾಲ್ಕನೇ ಹಂತದಾಗ ಪರ್ಮಿಟ್ ಆಗ್ಬೇಕಾಗಿತ್ತು. ಈಗ ಒಂದನೇ ಹಂತ ಮಾಡ್ತೀವಿ ಅಂತಾರೆ, ಎರಡನೇ ಹಂತ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಮೂರನೇ ಹಂತ ಮಾಡ್ ಮಾಡ್ತೀನಿ ಅಂತಾರೆ. ಏನು ಕೆಲಸ ಆಗತ್ತಿಲ್ಲ. ಕೇಳಿದ್ರೆ ನಿಮ್ಮ ನಿಮ್ದು ಹೆಸ್ರೊಳಗೆ ಮರೆ ವೈದ್ಯಲ್ಲಿ ಮಾರಮ್ಮ ಐತಿ, ಹಂಗೆ ಹಿಂಗೆ ಅಂತೇಳಿ ಹೇಳ್ತಾ ಇದ್ದಾರೆ ಇವ್ರ ಪಾಲಿಕೆ ಅಧಿ ಅಧಿಕಾರಿಗಳು. ಆದ ಕಾರಣ ನಿಮ್ಮ ಕಡೆ ಏನೇನು ಪ್ರೂಫ್ ಅದಾವಲ್ಲ ಎಲ್ಲ ತೊಗೊಂಬರ್ರಿ. ಎಲ್ಲ ತೊಗೊಂಬಂದು ಇಲ್ಲಿ ನಮ್ಮ ಕಡೆ ಕೊಡ್ರಿ, ನಾವು ನಿಮ್ಮ ಕಣ್ಣಿದ್ರಿಗೆನ ಅವ್ರನ್ನ ಕರೆಸಿ ತೋರಿಸ್ತೇವೆ. ಯಾಕಂತಂತ ಹೇಳಿದ್ರೆ ಕಾಯಂ ಆಗತ್ತಿಲ್ಲ, ನೇರ ವೇತನೂ ಆಗತ್ತಿಲ್ಲ.
ನೇರ ವೇತನೂ ಆಗತ್ತಿಲ್ಲ. ಆದ ಕಾರಣ ಎಲ್ಲರೂ ಬುಧವಾರ ದಿನ ದಯವಿಟ್ಟು ಬರ್ರಿ ಪೌರ ಕಾರ್ಮಿಕ ಬಂಧುಗಳೇ. ಎಂಟುನೂರ ಎಪ್ಪತ್ತು ಮಂದಿ ಕಾಯಂ ಆಗ್ಬೇಕು. ಆಲ್ರೆಡಿ ಇದ್ರೊಳಗೆ ಅರವತ್ತು ಎಪ್ಪತ್ತು ಮಂದಿ ತೀರ್ಕೊಂಡಾರ, ಅರವತ್ತು ಎಪ್ಪತ್ತು ಮಂದಿ ರಿಟೈರ್ಮೆಂಟ್ ಅಂದಾರ. ಅವ್ರಿಗೇನು ಆಧಾರ ಇಲ್ಲ, ಅವ್ರ ಮನೆಯೆಲ್ಲ ಬೀದಿ ಪಾಲಾಗಿದೆ. ಆದ ಕಾರಣ ನಾಳೆ ನಿಮ್ಮದು ಹಂಗೆ ಆಗ್ಬಾರ್ದು. ಈಗ ಆಲ್ರೆಡಿ ಮೊನ್ನೆ ಮೊನ್ನೆ ಈಗ ಒಂದು ನಾಲ್ಕೈದು ಮಂದಿ ತೀರ್ಕೊಂಡ್ರೆ ಅವ್ರಿಗೆ ಇನ್ಶೂರೆನ್ಸ್ ಆಗಿತ್ತು ಅಂದ್ರೆ ಅವ್ರಿಗೆ ಏನಾರ ಪರಿಹಾರ ಸಿಗ್ತಿತ್ತು. ನಾವು ಏನು ಹೋರಾಟ ಮಾಡ್ತೀವಲ್ಲ ಅವಾಗ ಮಾಡ್ತಾರೆ ಇವರು, ಅಲ್ಲಿ ತನಕ ಏನು ಮಾಡತ್ತಿಲ್ಲ ಪಾಲಿಕೆ ಅಧಿಕಾರಿಗಳು. ಆದ ಕಾರಣ ಬುಧವಾರ ದಿನ ಹನ್ನೊಂದು ಗಂಟೆಗೆ ದಯವಿಟ್ಟು ಎಲ್ಲ ಬ- ಎಲ್ಲರೂ ಪೌರ ಕಾರ್ಮಿಕರು ಬರ್ರಿ. ಈ ಸಂಘಟನೆ ಎದಕ್ಕೆ ಮಾಡ್ತೇವೆ ಅಂತಂದ್ರೆ, ಹೋರಾಟ ಎದಕ್ಕೆ ಮಾಡ್ತೇವೆ ಅಂದ್ರೆ ನಮ್ಮ ಮಕ್ಕಳ ಸಂಬಂಧ ಮಾಡೋದು. ನಾವು ನಮ್ಮ ಈ ಕೆಲಸ ನಾವು ಮಾಡತ್ತೀವಿ ಅಂದ್ರೆ ನಮ್ಮ ಮಕ್ಳು ಈ ಕೆಲಸ ಮಾಡಕ್ಕೆ ಹೋಗ್ಬಾರ್ದು. ಆದ ಕಾರಣ ದಯವಿಟ್ಟು ಎಲ್ಲ ಪೌರ ಕಾರ್ಮಿಕರು ಬುಧವಾರ ದಿನ ಹತ್ತು ಗಂಟೆ ಅಂತೇಳಿ, ಹತ್ತು ಹತ್ತು ಅಂದ್ರೆ ಎಲ್ಲ ಪೌರ ಕಾರ್ಮಿಕರು ಇಲ್ಲಿರ್ಬೇಕು. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಎಲ್ಲ ಪೌರ ಕಾರ್ಮಿಕರು ಬುಧವಾರ ದಿನ ಆಪಡೆ ಇದು ಇದರಿಂದನ ಕಾರ್ಮಿಕರು ಎಲ್ಲರೂ ಸೇರಿ ಹೋರಾಟಕ್ಕೆ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಅವತ್ತಿನ ದಿನ ಯೂನಿಫಾರ್ಮು ಕಸ್ಬರಿಗೆ ತೊಗೊಂಡು ಎಲ್ಲರೂ ಮನೆಗೆ ಹೋಗ್ಲಾರ್ದಂಗೆ ಸೀದಾ ಇಲ್ಲೇ ಕಾರ್ಪೊರೇಷನ್ ಮುಂದೆ ಹೋರಾಟಕ್ಕೆ ಬರಬೇಕು. ಈಗ ನಾವು ಹೋರಾಟ ಮಾಡೋದು ಎದಕ್ಕಂತಂದರೆ ನಮ್ಮ ಎಂಟುನೂರ ಎಪ್ಪತ್ತು ಮಂದಿನ ಕಾಯಂ ಮಾಡ್ಕೋಬೇಕಂತ ನಾವು ಹೇಳಿದ್ದೀವಿ. ಅವ್ರು ಏನಂತಾರೆ, ಕ ಪಾಲಿಕೆ ಇವರು ಆಯುಕ್ತರು ಎಲ್ಲರೂ ಸೇರಿ ಅವು ದಾಖಲೆ ಸರಿ ಇಲ್ಲ, ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂತ ಅನ್ನತ್ತಿದ್ದಾರೆ. ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಏನೇನು ಇದಾವ ಎಲ್ಲ ತೊಗೊಂಡು ಬರ್ರಿ. ಅವು ಎಲ್ಲ ಡಾಕ್ಯುಮೆಂಟ್ಸ್ ನಾವು ಕರೆಕ್ಟ್ ಮಾಡಿ ನಾವು ತೋರಿಸ್ತೀವಿ ಅವ್ರಿಗೆ. ಈ ಡಾಕ್ಯುಮೆಂಟ್ಸ್ ಇಲ್ಲದೆ ನೀವು ಕಾಯಂ ಮಾಡಿದ್ರೆ ಏನು ಕೆಲವು ಮಂದಿ ಅಂತಂದು ಈಗ ಹಂಗೆ ಮಾಡ್ರಿ ಅಂತಂದು ನಾವು ತೋರಿಸ್ಬೇಕಾಗೈತೆ. ದಯವಿಟ್ಟು ಎಲ್ಲರೂ ಯಾರು ಇದು ಮಾಡ್ಕೋಬೇಡ್ರಿ, ಹೆದರ್ಬೇಡ್ರಿ. ಕಾರ್ಮಿಕರೆಲ್ಲ ಸೇರಿ ಹೋರಾಟಕ್ಕೆ ಭಾಗವಹಿಸ್ರಿ. ನಮಸ್ಕಾರ.
ಜೈ ಭೀಮ್ ಬಂಧುಗಳೇ, ನಾವು ಹತ್ತು ದಿನ ಹೋರಾಟ ಮಾಡಿದಾಗ ಏಳು ಬೇಡಿಕೆಗಳು ಏರಿ ಈಡೇರಿವೆ ನಮ್ಮವು. ಈಗ ಮತ್ತೆ ನಮ್ಮದು ಏಳ್ನೂರ ಎಪ್ಪತ್ತೊಂಬತ್ತು ಮಂದಿ ನೇರ ನೇರ ವೇತನ ಆಗಬೇಕು, ಎಂಟುನೂರ ಎಪ್ಪತ್ತು ಮಂದಿ ಕಾಯಂ ಆಗಬೇಕು. ಹಾಗಾಗಿ ನಾವು ಉಗ್ರವಾದ ಹೋರಾಟ ಮಾಡಬೇಕು. ದಯಮಾಡಿ ಎಲ್ಲರೂ ಬುಧವಾರ ಹತ್ತು ಗಂಟೆಗೆ ಬರಬೇಕಂತ ತಮ್ಮಲ್ಲಿ ವಿನಂತಿ. ಜೈ ಭೀಮ್.
ಎಲ್ಲರೂ ಜೈ ಭೀಮ್ ಬಂಧುಗಳೇ, ದಯವಿಟ್ಟು ಎಲ್ಲರೂ ಬುಧವಾರ ದಿನ ಹನ್ನೊಂದನೇ ತಾರೀಕು ಎಲ್ಲರೂ ಕೆಲಸ ಬಂದ್ ಮಾಡಿ ದಯವಿಟ್ಟು ನಮ್ಮ ಸ್ಟ್ರೈಕಿಗೆ ಎಲ್ಲರೂ ಪೌರ ಕಾರ್ಮಿಕರು ಭಾಗವಹಿಸಿದ್ರೆ ಭಾಳ ಚಲೋ. ಆದ್ರೆ ಧಾರವಾಡದಾಗ ಅತಿ ಹೆಚ್ಚಾಗಿ ಭಾಳ ಕಡಿಮೆ ಬರಾಕತ್ತಾರ ಪೌರ ಕಾರ್ಮಿಕರು. ನೀವು ಎಲ್ಲರೂ ಬಂದು ನಮ್ಗೆ ಸಹಕಾರ ಕೊಟ್ರೆ ಏನೋ ನಾವು ಮುಂದೆ ಪರ್ಮಿಟ್ ಆಗೋ ಚಾನ್ಸಸ್ ಐತಿ. ದಯವಿಟ್ಟು ಸುವರ್ಣಸೌಧದಾಗ ಸ್ಟ್ರೈಕ್ ಇರೋದ್ರಿಂದ ಎಲ್ಲರೂ ಬಂದು ಭಾಗಿಯಾದ್ರೆ ನಮ್ಮ ಮುಂದೆಲ್ಲ ಏನೇನು ಕೆಲಸ ಅದಾವ ಎಲ್ಲ ಪರ್ಮಿಟ್ ಹಾಕುವಂತ ದಯವಿಟ್ಟು ನೀವು ಎಲ್ಲರಿಗೂ ಸಂಗತಿ. ಬಾಯ್.